ಗ್ರಾಫಿಕ್ಸ್ ಅಲ್ಲಿ ಸೂಪರ್ ಸ್ಮೂತ್ ಅನ್ನೋದು ಬಂದಿದೆ guys four point O update ಅಲ್ಲಿ. ಹಂಗೆ ಕಾರ್ ಟಯರ್ ಪಂಚರ್ ಆಗಿದೆ, ಕಾರ್ ಟಯರ್ನ ಪಂಚರ್ ಹಾಕೊಂಡು ಫಿಕ್ಸ್ ಮಾಡ್ಕೋಬಹುದು. ಹಂಗೆ ಗಿಲ್ಟ್ ಮತ್ತೆ HONOR ಒಂದು ಔಟ್ಫಿಟ್ ಬರ್ತಾ ಇದೆ. Hello hi guys, this you boy BaToxic here. ಇವತ್ತು ಬಂದು ಫೋರ್ ಪಾಯಿಂಟ್ ಓ ಅಪ್ಡೇಟ್ ಅಲ್ಲಿ ಯಾವಾಗ ಬರ್ತಾ ಇದೆ ಅಪ್ಡೇಟು ಮತ್ತೆ ಸೂಪರ್ ಸ್ಮೂತ್ ಅನ್ನೋದು, ಹಂಗೆ ಎಷ್ಟೊಂದು ಫೀಚರ್ಸ್ ನೋಡಕ್ ಹೋಗ್ತಾ ಇದ್ದೀರಿ ಫೋರ್ ಪಾಯಿಂಟ್ ಓ ಅಪ್ಡೇಟ್ ಬಗ್ಗೆ. ಹಂಗೆ ಇನ್ನೊಂದು ಮೇನ್ ಥಿಂಕ್ ಏನಂತಂದ್ರೆ ಗೈಸ್, ಪಬ್ಜಿಯವರಾಗಲಿ ಬಿ ಜಿ ಎಮ್ ಐ ಅವರಾಗಲಿ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅಫಿಷಿಯಲ್ ಅನ್ನೋಕ್ಕಾಗಲ್ಲ, ನಾರ್ಮಲ್ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇನ್ಮೇಲೆ ಲೀಕ್ಔಟ್ಸ್ ಹಾಕಂಗಿಲ್ಲ ಗೈಸ್ ನಾವು. ಏನಂತಂದ್ರೆ ಆರ್ ಪಿದಾಗ್ಲಿ ಇಲ್ಲ ಅಲ್ಟಿಮೇಟ್ ಸೆಟ್ಟು ಎಷ್ಟೊಂದು ಔಟ್ಫಿಟ್ ಹೊಸದು ಫ್ಯೂಚರ್ಸ್ ಔಟ್ಫಿಟ್ ಎಲ್ಲ ಏನೇನು ಬರ್ತೈತೆ ಅಂತ ಒಂದು ವಿಡಿಯೋ ಮಾಡಾಕ್ತಾ ಇದ್ನಲ್ಲ, ಆ ಥರ ಔಟ್ಫಿಟ್ ವಿಡಿಯೋ ಮಾಡಂಗಿಲ್ಲ ಇನ್ಮೇಲೆ. ಅವ್ರ ಅಫಿಷಿಯಲ್ ವೆಬ್ಸೈಟಲ್ಲಾಗಲಿ ಇಲ್ಲ ವೀಡಿಯೋದಲ್ಲಾಗಲಿ ಇಲ್ಲ ಗೇಮಲ್ಲಿ ಬರೋವರೆಗೂ ಬಂದು ನಾವು ವೀಡಿಯೋಸ್ ಅನ್ನೋದನ್ನ ಲೀಕ್ಔಟ್ಸ್ ಅನ್ನೋದನ್ನ ನಾವು ಹಾಕಂಗಿಲ್ಲ. ಇನ್ಮೇಲೆ ವಿಡಿಯೋ ಲೀಕ್ಔಟ್ಸ್ ಎಲ್ಲ ಹೆಂಗೆ ಹಾಕೋದು ಏನು ಮಾಡೋದು ಅಂತ ಥಿಂಕ್ ಮಾಡಬೇಕು ಗೈಸ್. ಯಾವ್ದಾನ ಇಮೇಜಸ್ ಏನಾದರೂ ಹಾಕ್ತಾ ವಿಡಿಯೋಸ್ ಮಾಡ್ತಾ ಹೋಗ್ತಾ ಇರ್ತೀನಿ. ಹಂಗೆ ನಿಮ್ ಸಪೋರ್ಟ್ ಮಾಡ್ತಾರೆ, ಹಂಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಂಗೆ ಬೆಲ್ ಐಕನ್ನ ಆಲಲ್ಲಿ ಹಾಕಿಕೊಳ್ಳೋದು ಮರಿಬೇಡಿ, ಆವಾಗೇನೆ ಎಲ್ಲರಿಗೂ ನೋಟಿಫಿಕೇಶನಲ್ಲಿ ಬರೋದು. ಬನ್ನಿ ಇವಾಗ ವಿಡಿಯೋ ಒಳಗಡೆ ಹೋಗೋಣ. ಇಲ್ಲಿ ನೋಡ್ಬೋದು ಪಬ್ಜಿ ಅವರು ಅಫಿಷಿಯಲ್ ವೆಬ್ಸೈಟ್ ಅಂತ ಇನ್ಸ್ಟಾಗ್ರಾಮಲ್ಲಿ ಬಂದು ಅವ್ರು ಒಂದು ಇಮೇಜ್ನ ಹಾಕಿದ್ದಾರೆ, ಕಮಿಂಗ್ ಸೂನ್ ಅನ್ನೋದು. ಗೋಸ್ಟ್ಗಳೆಲ್ಲ ತೋರಿಸಿದ್ದಾರೆ ಗೈಸ್. ಇಲ್ಲಿ ready to meet ghosts, new ghost game play coming soon. ಇದ್ರಲ್ಲಿ ಬಂದು ಪಬ್ಜಿಯಲ್ಲಿ ಬಂದು ನಮಗೆ ನಾಲ್ಕನೇ ತಾರೀಕು ಅನ್ನೋದು ಬರ್ತಾ ಇದೆ ಗೈಸ್, ನೆಕ್ಸ್ಟ್ ಮಂತ್ ನಾಲ್ಕನೇ ತಾರೀಕು. ಏನಂದ್ರೆ ಬೇಟಾ ವರ್ಷನಲ್ಲಿ ಆಲ್ರೆಡಿ ತೋರಿಸ್ಬಿಟ್ಟಿದ್ದಾರೆ ಡೇಟು. ಇಲ್ಲಿ ನೋಡ್ಬೋದು ಡೇಟ್ ಬಂದು ಕೆಳಗಡೆ ತೋರಿಸ್ತಾ ಇದ್ದಾರಾ. ಇಲ್ಲಿ ನೋಡ್ಬೋದು ಒಂಬತ್ತನೇ ತಿಂಗಳು ಮೂರನೇ ತಾರೀಕು ಅನ್ನೋದು ಬರ್ತಾ ಇದೆ. ಎಲ್ಲ ಕಂಟ್ರಿಗೂ ಬಂದು ಮೂರನೇ ತಾರೀಕು ಬಂದ್ಬಿಡುತ್ತೆ ಗೈಸ್, ಓಕೆನಾ. ಬೇರೆ ದೇಶಕ್ಕೆಲ್ಲ ಮೂರನೇ ತಾರೀಕು ಬಂದ್ಬಿಡುತ್ತೆ. ಈ ಗ್ಲೋಬಲ್ಗೆ ಮಾತ್ರ ನಾಲ್ಕನೇ ತಾರೀಕು ಅನ್ನೋದು ಬರುತ್ತೆ. ನಮಗೆ ಬಿ ಜಿ ಎಮ್ ಐಲಿ ಬಂದು ಯಾವ ಥರ ಬರುತ್ತೆ ಅಂತ ಹೇಳಿದ್ರೆ, ಗ್ಲೋಬಲಲ್ಲಿ ಬಂದು ಯಾವಾಗ ಬಿಡ್ತಾರೋ ಅದು ಒನ್ ವೀಕ್ ಆಗಲಿ ಟೂ ವೀಕ್ ಆಗಿ ನಮ್ಮ ಬಿ ಜಿ ಎಮ್ ಐಗೆ ಅನ್ನೋದು ಬರುತ್ತೆ, ಓಕೆನಾ. ಇಲ್ಲಿ ನಾಲ್ಕನೇ ತಾರೀಕು ಬರುತ್ತೆ ಅಂತ ಹೇಳಿದ್ರೆ ಒಂದು ಟೂ ವೀಕ್ಸ್ ಬಿಟ್ಕೊಂಡು ಬರುತ್ತೆ ಅಂತ ಹೇಳಿದ್ರೆ ಒಂದು ಹತ್ತನೇ ತಾರೀಕು ಮೇಲೆ ಇಪ್ಪತ್ತನೇ ತಾರೀಕು ಒಳಗಡೆ ಅನ್ನೋದು ಬರುತ್ತೆ. ಒಂದು ಹದಿನೇಳನೇ ತಾರೀಕು, ಹದಿನೆಂಟನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಯಾವಾಗನ ಕಾಣಿಸ್ಕೊಳ್ಳುತ್ತೆ ಗೈಸ್ ನಮ್ಮ ಬಿ ಜಿ ಎಮ್ I ಪ್ರೊಫೈಲಲ್ಲಿ ಬಂದು. ಹಂಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಗೋಸ್ಟ್ ಅನ್ನೋದು ಏನೇನು ಪವರ್ ಕೊಡುತ್ತೆ, ಏನೇನು ಯೂಸ್ ಮಾಡ್ಬೋದು ನಾವು ಅಲ್ಲಿ ಗೇಮ್ ಪ್ಲೇ ಹೋಗಿ ಆಡ್ತಿರಲ್ಲ ಗೈಸ್, ಇಲ್ಲಿ ಬಂದು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಯಾವ್ಯಾವ ಥರ ಇರುತ್ತೆ, ಏನು ಆಡೋದು, ಯಾವ್ಯಾವ ಏನೇನು ಪವರ್ ಕೊಡುತ್ತೆ ಏನು ಅಂತ. ರಿವ್ಯೂ, ವರ್ಷನ್ ರಿವ್ಯೂ ಅಂತ ಏನೋ ಒಂದು ಕೊಟ್ಟಿದ್ದಾರೆ ಇಲ್ಲಿ, ಓಕೆನಾ. ಹಂಗೆ ಇಲ್ಲಿ ಗೇಮ್ ಪ್ಲೇ ರಿವ್ಯೂ ಅಂತಲೂ ಕೊಟ್ಟಿದ್ದಾರೆ, ಓಕೆನಾ. ಗೇಮ್ ಪ್ಲೇ ಇನ್ಫಾರ್ಮೇಷನ್ ಇಲ್ಲಿ ಬಂದು ಮ್ಯಾಪಲ್ಲಿ ಈವೆಂಟ್ಗಳೆಲ್ಲ ಎಲ್ಲಿರೋದು, ಈವೆಂಟಲ್ಲಿ ಏನೇನು ಸಿಗುತ್ತೆ, ಏನೇನು ಯಾವ್ಯಾವ ಥರ ಇರುತ್ತೆ ಏನು ಅಂತ ಇದ್ರಲ್ಲಿ ಬಂದು ಇನ್ಫಾರ್ಮೇಷನ್ ತೋರಿಸಿದ್ದಾರೆ. ಹಿಂಗೆ ಇಲ್ಲಿ ಆಫ್ಲೈನ್ ಕ್ರಿಯೇಟಲ್ಲಿ ಬಂದು ಇಲ್ಲಿ ನೋಡ್ಬೋದು ಗೈಸ್, ಒಂದು ಪ್ರೊಫೈಲ್ ಫ್ರೇಮು, ಹಂಗೆ ಪ್ರೊಫೈಲ್ ಪಿಕ್ಚರು ಆ ಥರದ್ದು ಅನ್ನೋದು ಆ್ಯಡ್ ಹೋಗ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಶಾಪಲ್ಲಿ ಇರುತ್ತಲ್ವ ಅದೇ ಥರನೇ ಇಲ್ಲಿ ಬಂದು ಶಾಪಲ್ಲಿ ನೋಡಿದ್ರೆ ಏನು ಆ್ಯಡ್ ಮಾಡಿರಲಿಲ್ಲ. ನೋಡಿದ್ರೆ ಇಲ್ಲಿ ಇಲ್ಲಿ ಪಬ್ಜಿ ಅವ್ರು ಬಂದು ಒಂದು ಇದಾಕಿದ್ದಾರೆ guys, version four point O Dev ಅಂತ ಏನು ಗ್ರಾಫಿಕ್ಸ್ ಬಗ್ಗೆ ಹಾಕಿದ್ದಾರೆ guys. Frame lag, over heat, over battery draw ಆಗ್ತಾ ಇರುತ್ತಲ್ಲ ಅಂತ ಹೇಳಿದ್ರೆ ಇಲ್ಲಿ ಒಂದು ಕ್ವಶನ್ ಮಾರ್ಕ್ ಹಾಕ್ಬಿಟ್ಟಿದ್ದಾರೆ ಸೂಪರ್ ಸ್ಮೂತ್ ಅನ್ನೋದು. ಇಲ್ಲೇನಂತಂದ್ರೆ ನಮಗೆ ಬೇಟಾ ವರ್ಷನಲ್ಲಿ ಬಂದು ತೋರಿಸಿದ್ದಾರೆ ಗೈಸ್. ಇಲ್ಲಿ ಆಕ್ಚುಲಿ ನೋಡ್ಬೋದು, ಇಲ್ಲಿ ಸೂಪರ್ ಸ್ಮೂತ್ ಅನ್ನೋದು ಕಾಣಿಸ್ಕೊಂಡಿದೆ ಆಲ್ರೆಡಿ. ಇಲ್ಲಿ ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡಿದ್ರೆ ಅದು ಸ್ಮೂತ್ ಅಲ್ಲಿ ಇದೆ, ನನಗೆ ಎಕ್ಸ್ಟ್ರೀಮ್ ಅನ್ನೋದು ತೋರಿಸುತ್ತೆ. ಬೇರೆಯವ್ರಿಗೆಲ್ಲ ಬಂದು ಅಲ್ಟ್ರಾ ಹೈ ಆ ಥರ ಯಾವ ಥರ ಇರೋದು, ಲೋ ಡಿವೈಸು ಮತ್ತೆ ಹೈ ಡಿವೈಸ್ಗೆ ಆ ಥರ ತೋರಿಸ್ತಾ ಹೋಗ್ತಾ ಇರುತ್ತೆ. ನನಗೆ ಬಂದು ಎಕ್ಸ್ಟ್ರೀಮ್ ಅನ್ನೋದು ತೋರಿಸ್ತಾ ಇದೆ ಡಿವೈಸಲ್ಲಿ, ಓಕೆನಾ. ಇದೆ ಇಲ್ಲಿ ಬಂದು ನಾನು ಸೂಪರ್ ಸ್ಮೂತ್ ಅನ್ನೋದು ಹಾಕ್ತೀನಿ ಇವಾಗ. ಇಲ್ಲಿ ನೋಡಿದ್ರೆ ಸೂಪರ್ ಸ್ಮೂತ್ ಅಲ್ಲಿ ಬಂದು ನನಗೆ ಎಕ್ಸ್ಟ್ರೀಮ್ ಅನ್ನೋದು ಬರ್ತಿದೆ. ಇಲ್ಲಿ ಲೋ ಡಿವೈಸ್ ಆಗಿದ್ರೆ ನಿಮ್ಮದು ಹೈಯಲ್ಲಿ ತೋರಿಸುತ್ತೆ, ಇಲ್ಲ ಅಲ್ಟ್ರಾದಲ್ಲಿ ತೋರಿಸುತ್ತೆ, ಆ ಥರ ತೋರಿಸ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ಲೋ ಡಿವೈಸ್ ಬಂದು ಯೂಸ್ಫುಲ್ ಆಗಿ ಇರುತ್ತೆ ಅನ್ಸ್ಕೊಂತೀನಿ. ಇಲ್ಲಿ ನೋಡ್ಬೋದು ಮೀಡಿಯಮ್ ಹೈ ನನಗೆ ಇಲ್ಲಿ ಬಂದು ಇದಕ್ಕೆ ಬರೀ ಇದು ಮಾತ್ರನೇ ಅಲ್ಲ ಗೈಸ್, ಇಲ್ಲಿ ಬಂದು sixty F P S add ಆಗುತ್ತೆ, one twenty F P S ಆಡುತ್ತೆ. ನಂದ್ರಲ್ಲಿ ಬಂದು ಎಕ್ಸ್ಟ್ರೀಮ್ ಮಾತ್ರ ತೋರಿಸ್ತಾ ಇದೆ, ಅದಕ್ಕೆ ಇದು ಮಾತ್ರ ತೋರಿಸ್ತಾ ಇದ್ದೀನಿ, ಓಕೆನಾ. ಇಲ್ಲಿ ಬನ್ನಿ ಇವಾಗ ಗೇಮ್ ಸ್ಟಾರ್ಟ್ ಮಾಡ್ಬಿಟ್ಟು ಒಳಗಡೆ ನೋಡೋಣ ಗ್ರಾಫಿಕ್ಸ್ ಸ್ಮೂತಲ್ಲಿ ಯಾವ ಥರ ಇರುತ್ತೆ ಏನು ಅಂತ. ಇಲ್ಲಿ ನೋಡ್ಬೋದು ಗೈಸ್, ಇಲ್ಲಿ ಬಂದು ಇನ್ಫಾರ್ಮೇಷನ್ ಗೋಸ್ಟ್ ಏನು ಪವರ್ ಕೊಡುತ್ತೆ ಏನು ಅಂತ ಮ್ಯಾಚ್ ಸ್ಟಾರ್ಟ್ ಮಾಡಿದ ತಕ್ಷಣ ಲಾಬಿಲ್ ಅನ್ನೋದೇ ತೋರಿಸ್ತಾ ಹೋಗ್ತಾ ಇರ್ತಾರೆ ಇಲ್ಲಿ, ಓಕೆನಾ. ಇಲ್ಲಿ ಫ್ಲೈಟ್ ಸ್ಟಾರ್ಟ್ ಆಗ್ತಾವೋ ನೋಡೋಣ. ಇಲ್ಲಿ ಇಲ್ಲಿ ಬಂದು ಗ್ರಾಫಿಕ್ಸ್ ಅನ್ನೋದು ಸೆಟ್ ಮಾಡ್ಕೋಬೇಕಂದ್ರೆ ಒಂದು ಲೊಕೇಶನ್ಗೆ ಹೋಗಬೇಕು. ನಾನು ಓಕೆ ಮಿಲ್ಟಾ ಪವರಲ್ಲಿ ಹೈಟ್ ಪ್ಲೇಸ್ಗೆ ಹೋಗೋಣ ಅಂದ್ಬಿಟ್ಟು ಅಲ್ಲಿ ಪ್ಯಾರಾಶೂಟಲ್ಲಿ ಇಳಿತೀನಿ ಗೈಸ್. ಇಲ್ಲಿ ನೋಡ್ಬೋದು ಯಾವ ಥರ ಹೈಟ್ ಇದೆ, ಇಲ್ಲಿ ಇಳಿತೀನಿ. ಇಲ್ಲಿ ನೋಡ್ಬೋದು ನನಗೆ ಇಲ್ಲಿ ಆಲ್ರೆಡಿ ಬಂದು ನಾನು ಎಚ್ ಡಿ ಆರ್ ಅಲ್ಲಿ ಇಟ್ಕೊಂಡಿದ್ದೀನಿ ಗೈಸ್, ಗ್ರಾಫಿಕ್ಸ್ ಗೊತ್ತಾಗಬೇಕು ಅಂತ. ಯಾಕಂದರೆ ನಾನು ಸ್ಮೂತಲ್ಲೂ ತೋರಿಸ್ತೀನಿ, ಸೂಪರ್ ಸ್ಮೂತಲ್ಲೂ ತೋರಿಸ್ತೀನಿ, ಅದಕ್ಕಿಂತ ಎಚ್ ಡಿ ಆರ್ ಯಾವ ಥರ ಕಾಣಿಸುತ್ತೆ ಅಂತ ಇಲ್ಲಿ ನಿಮಗೆ ಒಂದು ಪ್ಲ್ಯಾನ್ ಒಂದು ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಏನು ಅಂತ. ಅದರಿಂದ ನಾನು ಎಚ್ ಡಿ ಆರ್ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ, ಲೇಕು, ಇಲ್ಲಿ ಗ್ರಾಸ್ ಆಗಿರ್ಬೋದು, ರೋಡ್ ಆಗಿರ್ಬೋದು ಎಲ್ಲ ನೋಡ್ಕೊಂಡ್ರೆ ಓಕೆನಾ. ಇಲ್ಲಿ ನೋಡ್ಬೋದು ನಾನು ಎಚ್ ಡಿ ಆರ್ ಅಲ್ಲಿ ಎಕ್ಸ್ಟ್ರೀಮ್ ಇಟ್ಕೊಂಡಿದ್ದೀನಿ ಆ್ಯಕ್ಚುಲಿ. ಇಲ್ಲಿ ನೋಡ್ಬೋದು ಸೂಪರ್ ಸ್ಮೂತ್ ಅನ್ನೋದು ಬಂದಿದೆ, ಓಕೆನಾ. ಇಲ್ಲಿ ಸ್ಮೂತ್ಗೆ ಹಾಕೊಂತೀನಿ ನಾನು ಆ್ಯಕ್ಚುಲಿ, ಸ್ಮೂತಲ್ಲಿ ಹಾಕೊಂಡು ನೋಡೋಣ ಯಾವ ಥರ ಕಾಣಿಸುತ್ತೆ ಏನು ಅಂತ, ಓಕೆನಾ. ಎಕ್ಸ್ಟ್ರೀಮ್, ಓಕೆನಾ, ನನಗೆ ಎಕ್ಸ್ಟ್ರೀಮಲ್ಲಿ ಇರೋದ್ರಿಂದ ಇಲ್ಲೇನು ಡಿಫ್ರೆನ್ಸ್ ಅಂತ ನೋಡ್ಕೊಳ್ಳಿ ಗೈಸ್. ಇಲ್ಲಿ ನೋಡ್ಬೋದು, ಈ ರೋಡ್ ನೋಡ್ಕೊಳ್ಳಿ, ಗ್ರಾಸ್ ನೋಡ್ಕೊಳ್ಳಿ, ಮನೆಗಳೆಲ್ಲ ಯಾವ್ಯಾವ ಥರ ಇದೆ ಅಂತ. ಇವಾಗ ಗ್ರಾಫಿಕ್ಸ್ಗೆ ಹೋಗಿ ನಾನು ಸ್ಮೂತ್ಗೆ ಹಾಕ್ತೀನಿ, ಏನು ಎಕ್ಸ್ಚೇಂಜ್ ಅಂತ ನೋಡ್ಕೊಳ್ಳಿ, ಓಕೆನಾ. ನನಗೇನು ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ ಗೈಸ್, ಏನಾದರೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಏನಾದರೂ ನಿಮಗೆ ಗೊತ್ತಾಯ್ತು ಏನು ಅಂತ. ಫ್ಯೂಚರಲ್ಲಿ ಡಿಫ್ರೆನ್ಸ್ ಏನಾದರೂ ಮಾಡ್ಬೋದಾ ಏನಂತ ಗೊತ್ತಿಲ್ಲ, ಬಟ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಅನ್ನೋದು ಕಾಣಿಸ್ಕೊತಾ ಇದೆ ನನಗೆ. ಇಲ್ಲಿ ನೋಡ್ಕೋಬೋದು, ನಾನು ತಿರ್ಗಾ ತೋರಿಸ್ತೀನಿ ನೋಡ್ಕೊಳ್ಳಿ, ಸ್ಮೂತ್ಗೆ ಹಾಕೋಣ. ಇಲ್ಲಿ ನೋಡಿ, ತಿರ್ಗಾ ಹಂಗೆ ತಕ್ಕಂಡು ಹೆಂಗೆ ಸ್ಮೂತ್ಗೆ ಸೂಪರ್ ಸ್ಮೂತ್ಗೆ ಹಾಕ್ತೀನಿ ನೋಡಿ, ಏನು ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ. ಏನಾದರೂ ಕಾಣಿಸ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ ಗೈಸ್. ಆದರೆ ಬಂದಿದೆ ಲೋ ಡಿವೈಸ್ ಅವರಿಗೆ ಯೂಸ್ಫುಲ್ ಆಗಿರುತ್ತೆ ಬಂದರೆ ಅಂತ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನೆಕ್ಸ್ಟ್ ಸೆಕೆಂಡ್ ಒನ್ ಗೈಸ್, ಇಲ್ಲಿ ನೋಡ್ಬೋದು C nine S twenty six update path of glory new ಅಂತ ಬಿಟ್ಟಿದ್ದಾರೆ. ಇಲ್ಲಿ ಏನಿಲ್ಲ ಗೈಸ್, ಇಲ್ಲಿ ಏಸ್ ಡಾಮಿನರ್ ಅಂತ ಹೋಗ್ತೀರಾ ಅಂತ ಮಾಡ್ಕೊಳ್ಳಿ. ಇಲ್ಲೇನಾದ್ರೂ ಒಂದು ಅವತಾರ ಅನ್ನೋದು ಕೊಡ್ತಾರೆ ಗೈಸ್, ಅವತಾರ ಕೊಡ್ತಾರೆ ಅಂತ ಹೇಳಕ್ಕಾಗಲ್ಲ. ಏಸ್ ಡಾಮಿನರ್ ಹೋದಾದ್ಮೇಲೆ ಅಲ್ಲಿ ಯಾರಿಗೂ ಏನೂ ಸಿಗಲ್ಲ, ಆ ಥರ ಆಪ್ಷನ್ ಇರುತ್ತಲ್ಲ. ಅದರಿಂದ ಏನಾದರೂ ಅಲ್ಲಿ ಮಿಥಿಕ್ ಔಟ್ಫಿಟ್ಟೋ ಇಲ್ಲ ಏನಾದರೂ ಒಂದು ಅವತಾರೋ ಏನಾದರೂ ಒಂದು ಆ್ಯಡ್ ಮಾಡ್ತಾರೆ ಗೈಸ್. ಇಲ್ಲಿ red red colour round up ಮಾಡಿದಾರಲ್ಲ, ಅಲ್ಲಿ ಏನಾದರೂ ಒಂದು ಬರುತ್ತೆ. ನೆಕ್ಸ್ಟ್ ಇಲ್ಲಿ ಬಂದು ಮೂರನೇದು ಗೈಸ್, ಇಲ್ಲಿ ಬಂದು ಫೈರಮ್ ಕಾಂಬೋ ಪವರ್ ನ್ಯೂ ಅಂತ ಏನೋ ಒಂದು ಕೊಟ್ಟಿದ್ದಾರೆ. World top hundred A K M ಅಂತ ಒಂದು ಆ್ಯಡ್ ಮಾಡಿದ್ದಾರೆ. ಇದು ಏನಂತಂದ್ರೆ ಗೈಸ್, ಕಾನ್ಕ್ರಿಯರು ರ್ಯಾಂಕ್ ಪುಷ್ ಮಾಡ್ತಿರಲ್ಲ guys, top one top hundred tier ಅಲ್ಲಿ ಬಂದು ಇವಾಗ ಆ್ಯಕ್ಚುಲಿ ಏನಂತಂದ್ರೆ ಇದೇ ಕಾನ್ಸೆಪ್ಟ್, ಅದೇ ಕಾನ್ಸೆಪ್ಟೇ ಇದು. ಏನಂತಂದ್ರೆ ಎ ಕೆ ಎಮ್ ಅಲ್ಲಿ ಬಂದು ಎಷ್ಟು ಕಿಲ್ ಮಾಡ್ತೀರೋ ಅಷ್ಟು ಟಾಪಲ್ಲಿ ಬಂದು ನಿಂತ್ಕೊಂತೀರಿ. ಈ ಕಾನ್ಸೆಪ್ಟ್ ಬಂದು ಬೇರೆ ಈ ಗನ್ನೇ ಕೊಡ್ತಾರಂತಲ್ಲ, ಸೀಸನ್ ಸೀಸನ್ ಚೇಂಜ್ ಮಾಡ್ತಾ ಹೋಗ್ತಾ ಇರ್ಬೋದು ಅನ್ಸ್ಕೊಂತೀನಿ ಮೋಸ್ಟ್ಲಿ. ಇಲ್ಲಿ ಎ ಕೆ ಎಮ್ ಅಂತ ಕೊಟ್ಟಿದ್ದಾರೆ, ಏನು ಕಾನ್ಸೆಪ್ಟಲ್ಲಿ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ಇದು ಬಂದು ಒಂದು ಟಿಯರ್ ರ್ಯಾಂಕ್ ಪುಷ್ ಮಾಡೋ ಥರ ಒಂದು ಕಾನ್ಸೆಪ್ಟ್ ಅಂತಾನೆ ಮಾಡ್ಕೊಳ್ಳಿ ಆ್ಯಕ್ಚುಲಿ ಇದು, ಓಕೆನಾ. ಇಲ್ಲಿ ಬಂದು ಗನ್ನೇ ಎಕ್ಸ್ಚೇಂಜ್ ಆಗ್ತಾನೆ ಹೋಗ್ತಾ ಇರ್ಬೋದು, M four U M P ಆ ಥರ ಅಂದ್ಬಿಟ್ಟು ಸೀಸನ್ ಸೀಸನ್ ಚೇಂಜ್ ಮಾಡ್ತಾ ಹೋಗ್ತಾ ಇರ್ಬೋದು. ಇಲ್ಲಿ ಬಂದು ಯಾರು ಹೈಯೆಸ್ಟ್ ಕಿಲ್ ಮಾಡ್ತಾರೋ ಅದು ಬಂದು ಟಾಪಲ್ಲಿ ಕೂತ್ಕೊಂತಾರೆ, ಟಾಪ್ ಹಂಡ್ರೆಡಲ್ಲಿ ಬಂದು ಎಲ್ಲರೂ ಕಾಣಿಸ್ತಾ ಹೋಗ್ತಾ ಇರ್ತಾರೆ. ಅಷ್ಟೇ ಸಾವಿರ ಕಿಲ್ ಮಾಡಬೇಕು ಅನ್ಸ್ಕೊಂತೀನಿ ಗೈಸ್. ಇದ್ರಲ್ಲಿ ಒಂದು ಕಾಂಪಿಟೇಷನ್ ಅನ್ನೋದು ಬರ್ತಾ ಇದೆ. ಯಾರ್ಯಾರಿಗೆ ಇಷ್ಟ ಆಯ್ತು ಅನ್ನೋದು ಅದನ್ನೊಂದು ಕಮೆಂಟ್ ಮಾಡಿ. ಇಲ್ಲಿ ಫೋರ್ ಪಾಯಿಂಟ್ ಓ ಅಪ್ಡೇಟಲ್ಲಿ ಒಂದು ಬಾಂಬ್ ಲಾಂಚರ್ ಅನ್ನೋದೊಂದು ಕೂಡ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಯಾವ ಥರ ಏನು ಅಂತ ತೋರಿಸ್ತೀನಿ. ಹೋದ್ ವಿಡಿಯೋದಲ್ಲಿ ಅದ್ರಲ್ಲಿ ಏನಂತ ಹೇಳಿದ್ರೆ, ನಾನು ಹೋದ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಅದ್ರಲ್ಲಿ ಬಂದು ಕೋಚಿಂಗ್ಗೆಲ್ಲ ನಾನು ಮ್ಯಾಪ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಬರೀ ಒಂದು ದೂರ ಲೊಕೇಶನ್ಗೆ ಹೋಗ್ತಾ ಇತ್ತು. ಹತ್ರ ಲೊಕೇಶನ್ಗೆ ನಾನು ಅದನ್ನ ಒಂದು ಲೊಕೇಶನ್ಗೆ ಆ್ಯಡ್ ಮಾಡ್ಕೊಂಡು ಫೈರ್ ಮಾಡ್ಕೊಂಡು ಆ ಬುಲೆಟ್ನ ಬಾಂಬ್ ಲಾಂಚರ್ನ ಮಾಡೋಕ್ಕಾಗ್ತಾ ಇರಲಿಲ್ಲ ಆ್ಯಕ್ಚುಲಿ. ಇಲ್ಲಿ ಬಂದು ಅದನ್ನೇ ತೋರಿಸಿದ್ದೀನಿ, ಓಕೆನಾ. ಇಲ್ಲಿ ಬಂದು ನನಗೆ ಒಂದು ವೇರ್ ಹೌಸಲ್ಲಿ ಬಂದು ನನಗೆ ಆ ಗನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಯಾವ ಥರ ಇದೆ ಏನು ಅಂತ ನೋಡಿ ಇಲ್ಲಿ, ಓಕೆನಾ. ಇಲ್ಲೊಂದು ಬಾಟ್ ಬರುತ್ತೆ, ಒಂದು ನಾನು ಒನ್ ಎಚ್ ಪಿ ಹಾಕ್ಬಿಟ್ಟಿರ್ತೀನಿ ಗೈಸ್. ಅದನ್ನು ಕಿಲ್ ಮಾಡಿಬಿಟ್ಟು ಮನೆ ಒಳಗಡೆ ಹೋಗಿದ ತಕ್ಷಣ ಇಲ್ಲಿ ನೋಡ್ಬೋದು ಬಾಂಬ್ ಲಾಂಚರ್ ಅನ್ನೋದು ಒಂದು ಕಾಣಿಸ್ಕೊಳ್ಳುತ್ತೆ, ಓಕೆನಾ. ಬಾಂಬ್ ಲಾಂಚರ್ನ ಬಂದು ನಾನು ಇಲ್ಲೇ ಲಾಂಚ್ ಮಾಡಬೇಕಾಗುತ್ತೆ ಆ್ಯಕ್ಚುಲಿ. ಇಲ್ಲೇ ಕುತ್ಕೊಂಡು ಲೊಕೇಶನಲ್ಲಿ ಹಾಕ್ಬಿಡ್ತೀನಿ ನೋಡಿ. ಮುಂಚೆ ಅಂದರೆ ದೂರ ತೋರಿಸ್ತೈತೆ, ಇವಾಗ ನೋಡಿ ಹತ್ರ ಲೊಕೇಶನ್ಗೆ ಸೆಲೆಕ್ಟ್ ಮಾಡ್ಕೊಂಡು ನಾವು ಫೈರ್ ಮಾಡ್ಬೋದು. ಇದ್ರ ಸೌಂಡ್ ಕೇಳಿ ಗೈಸ್, ಕ್ರೇಜ್ ಆಗಿದೆ ಅಂತ ಮಾಡ್ಕೊಳ್ಳಿ. ಇಲ್ಲಿ ಬಾಂಬ್ ಬಂದು ಲಾಂಚ್ ಆಗೋದು ಕ್ರೇಜಿ ಅಲ್ವಾ. ಇಲ್ಲಿ ನೋಡ್ಬೋದು ದೂರ ಇಲ್ಲಿ ಸೈಡಲ್ಲಿ ಬಂದು ನಮಗೆ ಆರೋ ಮಾರ್ಕ್ ಒಂದು ಮ್ಯಾಪ್ ಸೆಲೆಕ್ಟ್ ಮಾಡೋದು ತೋರಿಸ್ತಾ ಇದೆಯಾ. ಇಲ್ಲಿ ನೋಡ್ಬೋದು ಬಿಲ್ಡಿಂಗ್ ಆಗಲಿ, ಆ ಕಡೆ ಲೊಕೇಶನ್ಸು, ಆ ಕಡೆ ಒಂದು ಬೀಚ್ ಸೈಡ್ ಎಲ್ಲ ಲೊಕೇಶನ್ಸು, ಯಾವ ಏರೋಸ್ ಬೇಕೋ ಮ್ಯಾಪಲ್ಲಿ ಬಂದು ಸೆಲೆಕ್ಟ್ ಮಾಡ್ಕೊಂಡು ಅಲ್ಲೇ ಟಕ್ಕಂತ ಒಂದು ಚಿಕ್ಕದಾಗಿ ಒಂದು ಬಾಕ್ಸ್ ಶೇಪಲ್ಲಿ ತೋರಿಸ್ತಾ ಇದೆ ನಮಗೆ ಆ ಮ್ಯಾಪಲ್ಲಿ, ಓಕೆ. ಅಲ್ಲೋಗಿ ಲಾಂಚ್ ಮಾಡೋ ಥರ ಮ್ಯಾಪ್ ಒಳಗಡೆ ಹೇಳ್ತಾ ಇದ್ದೀನಿ, ಬಾಕ್ಸ್ ಶೇಪ್ ಥರ ತೋರಿಸ್ತಾ ಇರೋದು. ಇಲ್ಲಿ ಲಾಂಚ್ ಮಾಡ್ತೀನಿ ನೋಡಿ ಮ್ಯಾಪು. ನಮ್ಗೆ ಏನಾದರೂ ಒಂದು ಸ್ಕ್ವಾಡ್ ಏನಾದರೂ ಒಂದು ಕಾಣಿಸ್ಕೊಂತಂದ್ರೆ ಸ್ಕ್ವಾಡೇ ಚಿತಾಲ್ ಪತಾಲ್ ಮಾಡ್ಬೋದು ಅಂತ ಮಾಡ್ಕೊಳ್ಳಿ. ಕ್ರೇಜಿ ಬಾಂಬ್ ಲಾಂಚರು, ಇದಕ್ಕೆ ಹೆವಿ ಪವರ್ ಇದೆ ಅಂತಾನೆ ಮಾಡ್ಕೊಳ್ಳಿ ಗೈಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೆಕ್ಸ್ಟ್ ಈ ಶಾಪಲ್ಲಿ ಹೋಗಿದ ತಕ್ಷಣ ನನಗೆ ಇಲ್ಲಿ ನೋಡ್ಬೋದು, ಇದು ಬಾಂಬ್ ಲಾಂಚರ್ಗೆ ಬಂದು ಎರಡು ಟೋಕನ್ ಕೊಡಬೇಕಾಗುತ್ತೆ, ಒಂದು ಐದು ಸಿಗುತ್ತೆ ಬಾಂಬ್ ಲಾಂಚರ್ ಬುಲೆಟ್ಸ್ ಬಂದು, ಓಕೆನಾ. ನೆಕ್ಸ್ಟ್ ಒಂದು ಪಕ್ಕದಲ್ಲಿ ಟೈಯರ್ ಅನ್ನೋದು ಕಾಣಿಸ್ಕೊಂತ ಇದೆ ಗೈಸ್. ನೋಡಿದ್ರ ಆ ಟೈಯರು ಹೆಂಗ್ ಯೂಸ್ ಮಾಡೋದು, ಅದಕ್ಕೆ ಒಂದು ಕೂಪನ್ಸ್ ಬೇಕು, ನಾನು ಅದನ್ನು ಹೋಗಿ ಆಯ್ಕೊ ಬರ್ತೀನಿ. ನೆಕ್ಸ್ಟ್ ಬರ್ತಾರೋ ಆರ್ನರ್ ಮತ್ತೆ ಗಿಲ್ಟ್ ಔಟ್ಫಿಟ್ ನೋಡೋಣ ಗೈಸ್. ಇದ್ರ ಟೀಸರ್ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ನೋಡ್ದ ಕ್ರೇಜಿ. ಇನ್ಮೇಲಿಂದ ಲೀಕ್ಔಟ್ಸ್ ಬಂದು ನಾನು ಇದೇ ಥರನೇ ವಿಡಿಯೋ ಹಾಕ್ತಾ ಹೋಗ್ತಾ ಇರ್ಬೋದು ಗೈಸ್. ಇಲ್ಲಿ ನೋಡ್ಬೋದು ಔಟ್ಫಿಟ್ ಯಾವ ಥರ ಇದೆ ಏನು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಾ ಇರ್ತೀನಿ, ಓಕೆನಾ. First outfit guys horror ಸ್ಕಿನಲ್ಲಿ ಬಂದು ಇಲ್ಲಿ ನೋಡ್ಬೋದು ಪರ್ಪಲ್ ಶೇಡಲ್ಲಿ ಬಂದು ಒಂದು ಬಟರ್ಫ್ಲೈ ಔಟ್ಫಿಟ್ ಥರ ಬಿಟ್ಟಿದ್ದಾನೆ ಗೈಸ್. ನೋಡೋದಕ್ಕೆ ಚೆನ್ನಾಗಿದೆ, ಒಂದು ಆನಿಮೇಷನ್ಸ್ ಥರ ಏನೋ ಒಂಥರ ಬಿಟ್ಟಿದ್ದಾನೆ. ನೆಕ್ಸ್ಟ್ ಬಂದು ಬ್ಯಾಕ್ ಸೈಡ್ ಗೈಸ್, ಏನೋ ನೋಡೋಕೆ ಹೋಗ್ಬೇಡಿ, ನಾನು ವಿಡಿಯೋ ಮಾತ್ರ ಕೇಳಿಸ್ಕೊಳ್ಳಿ, ಓಕೆ. ನಾನು ಬ್ಯಾಕ್ ಸೈಡ್ ಪೊಸಿಷನಲ್ಲಿ ಓಕೆ, ಒಂದು ಪರ್ಪಲ್ ಶೇಡಲ್ಲಿ ಕ್ರೇಜ್ ಆಗಿದೆ, ಚೆನ್ನಾಗಿದೆ ಒಂಥರ, ಓಕೆ. ಇದೇನೇ ಬರ್ತಾ ಇರೋದು. ನೆಕ್ಸ್ಟ್ ಬಂದು ಗ್ಲೈಡರ್ ಗೈಸ್, ಇದು ಬಂದು ಬಟರ್ಫ್ಲೈ ಮೇಲೆ ಕುತ್ಕೊಂಡಿರೋ ತರ ಕಾಣಿಸ್ತಾ ಇದೆ. ಆಕ್ಚುಲಿ ಸೈಡಲ್ಲೆಲ್ಲ ಬಟರ್ಫ್ಲೈ ಕಾಣಿಸೋ ತರ ಎಲ್ಲ ಇದೆ, ಕಾಣಿಸ್ತಾ ಇದೆ, ಓಕೆ. ಚೆನ್ನಾಗಿದೆ ಒಂಥರ ಗ್ಲೈಡರ್ ಗೈಸ್, ಬಟರ್ಫ್ಲೈ ಮೇಲೆ ಕುತ್ಕೊಂಡಿರೋ ತರ, ಓಕೆ. ನೆಕ್ಸ್ಟ್ ಬರ್ತಾರೋ S thirty two gun skin guys. ಇದು ಯಾರು ಯೂಸ್ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ, ನೋಡೋಣ, ಯೂಸ್ ಮಾಡ್ತಾ ಗೊತ್ತಾಗ್ತಾ ಇರುತ್ತೆ. ಇಲ್ಲಿ ಬಂದು ಔಟ್ಫಿಟ್ನ ಹೆಂಗ್ ನೋಡೋದು ಏನು ಅಂತ ಕೇಳಿದಾಗ ಪಬ್ಜಿ ಬಿ ಜಿ ಎಮ್ ಒಂದು ಇನ್ಫಾರ್ಮೇಷನ್ ಕೊಟ್ಬಿಟ್ಟಿದ್ದಾರೆ. ಹೋಗಿ ಎ I ಲೀಕ್ಔಟ್ಸ್ ಇನ್ಮೇಲೆ ಹಾಕಂಗಿಲ್ಲ ಗೈಸ್. ಅದರಿಂದನೇ ಚಾಟ್ ಜಿ ಪಿ ಟಿಯಲ್ಲಿ ಹೋಗಿ ನೋಡಿ ಎ ಐ ಯಾವ ಥರ ತೋರಿಸುತ್ತೆ, ಔಟ್ಫಿಟ್ ಇದೇ ಥರನೇ ಬರೋದು ಅಂತ ಇನ್ಫಾರ್ಮೇಷನ್ ನೀವು ಬೇಕಂದರೆ ಹೋಗಿ ಸರ್ಚ್ ಬೇಕಂದ್ರೂ ಮಾಡಿ ನೋಡ್ಕೋಬೋದು. ನೆಕ್ಸ್ಟ್ ಔಟ್ಫಿಟ್ ಗಿಲ್ಟ್ ಔಟ್ಫಿಟ್ ಬರ್ತಾ ಇರೋದು ಮೇಲ್ದ ಔಟ್ಫಿಟ್ಟು ಆ್ಯಕ್ಚುಲಿ, ಓಕೆನಾ. ಈ ಔಟ್ಫಿಟ್ ಬಂದು ವೈಟ್ ಕಲರಲ್ಲಿದೆ ಗೈಸ್, ಚೆನ್ನಾಗಿದೆ ನೋಡೋಕ್ಕೆ, ಚೆನ್ನಾಗಿಲ್ಲ ಅಂತಲ್ಲ. ಇದನ್ನು ಪರ್ಪಲ್ಲು ಮತ್ತು ವೈಟಲ್ಲಿ ಶೇಡ್ ಆಗ್ತಾ ಬರ್ತವೆ. ಒಂದೇ ಸಲ ಒಂದೇ ಔಟ್ಫಿಟಲ್ಲಿ ಬರುತ್ತಾ ಮೇಲು ಫಿಮೇಲ್ ಅಂತ ಗೊತ್ತಿಲ್ಲ, ಬಟ್ ಸಪ್ರೇಟ್ ಸಪ್ರೇಟ್ ಸ್ಪಿನ್ನಲ್ಲಿ ಬರ್ಬೋದು ಅನ್ಸ್ಕೊಂತೀನಿ ಆ್ಯಕ್ಚುಲಿ. ಈ ಔಟ್ಫಿಟ್ ಏನಂದರೆ ಹೋದ್ಸಲಿ ಒಂದು ವೀಡಿಯೋ ಹಾಕಿದ್ನಲ್ಲ ಗೈಸ್, ಆ ವಿಡಿಯೋದಲ್ಲಿ ಔಟ್ಫಿಟ್ನ ಹಾಕೊಂಡಿರೋದನ್ನ ಒಂದು ಬ್ಯಾಕ್ ಸೈಡ್ ಇರೋದನ್ನ ಕೋಟ್ನ ಬಿಚ್ಚಿ ಬಿಸಾಕೋತಾರನೆ, ಅದೇ ಥರ ಕಾನ್ಸೆಪ್ಟ್ ಈ ಔಟ್ಫಿಟಲ್ಲೂ. ಗ್ಲೈಡರು ಗೈಸ್ ಇದು ಆ್ಯಕ್ಚುಲಿ ಮಸ್ತಾಗಿದೆ. ಡ್ರ್ಯಾಗನಲ್ಲಿ ಬಂದು ಕುತ್ಕೊಂತಾರದು ಗ್ಲೈಡರು, ಚೆನ್ನಾಗಿದೆ ನೋಡೋದಕ್ಕೆ ಗೈಸ್. ಗ್ಲೈಡರು ಮೋಸ ಏನಿಲ್ಲ, ಔಟ್ಫಿಟ್ಟು ಚೆನ್ನಾಗೇ ಇದೆ, ಕ್ರೇಜಿ. ನೆಕ್ಸ್ಟ್ ಬರ್ತಾರೋ ಸ್ಕಾರಲ್ ಸ್ಕಿನ್ನು ಗೈಸ್. ಇದ್ರಲ್ಲಿ ಬರ್ತಾರೋ ಸ್ಕಾರಲ್ ಸ್ಕಿನ್ನು ಪರ್ಪಲ್ ಶೇಡಲ್ಲೇ ಬಿಡ್ತಾನೆ ಅನ್ಸುತ್ತೆ. ಎಫೆಕ್ಟು ಗಿಫೆಕ್ಟ್ ಎಲ್ಲ ತೋರ್ಸೋಕ್ಕಾಗ್ತಾಯಿಲ್ಲ ಗೈಸ್, ಲೀಕ್ಔಟ್ಸ್ ಏನೂ ಮಾಡೋಕ್ಕಾಗಲ್ಲ, ಇಮೇಜಲ್ಲೇ ನೋಡ್ಕೊಳ್ಳಿ. ಅವ್ರ ಅಫಿಷಿಯಲಾಗಿ ಬಿಡೋವರೆಗೂ ನಾನು ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಬಂದು ನಾನು ಟೋಕನ್ ಇರಲಿಲ್ಲ ಅಂತ ಹೇಳಿದೆ, ಆ ಟೋಕನ್ನ ಈ ಕಲೆಕ್ಟ್ ಮಾಡ್ಕೊಂಡು ಬಂದು ಆ ಟೈರ್ನ ಈಸ್ಕೊಂತೀನಿ. ಇವಾಗ ಪರ್ಚೇಸ್ ಮಾಡ್ಕೊಂಡು ಒಂದು ಕಾರ್ನ ಹುಡ್ಕೊಂಡೋಗಿ ಅದಕ್ಕೆ ಪಂಚರ್ ಹಾಕೋದೇ ನಮ್ಗೆ ಇವಾಗ ಕೆಲಸ, ಓಕೆನಾ. ಇವಾಗ ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಂಡೆ, ಓಕೆನಾ. ಆಚೆ ಹೋಗಿ ಒಂದು ಕಾರ್ನ ಹುಡ್ಕೋಣ ಅಂತ ಹೋಗ್ತೀನಿ ಗೈಸ್. ಇವಾಗ ಈಸ್ಕೊಂಡೆ, ಓಕೆ. ಈ ಒಂದು ಕಾರ್ ಒಂದು ಸಿಕ್ತು, ಓಕೆ. ಇಲ್ಲೋಗಿ ಕಾರ್ ಟೈರ್ನ ಪಂಚರ್ ಮಾಡ್ತೀನಿ. ಕಾರ್ ಒಳಗಡೆ ಕುತ್ಕೊಂಡು ಪಂಚರ್ ಹಾಕೋದಾ, ಕಾರ್ ಆಚೆ ಕಡೆ ಕುತ್ಕೊಂಡು ಪಂಚರ್ ಹಾಕೋದಾ ಅಂತ ನನಗೂ ಗೊತ್ತಿರಲ್ಲ. ಓಕೆ, ಡ್ರೈವರ್ ಒಳಗಡೆ ಹೋಗಿ ಬ್ಯಾಗ್ ಓಪನ್ ಮಾಡ್ಕೊಂಡು ನಾನು ಆ ಟೈರ್ ಮೇಲೆ ಯೂಸ್ ಕೊಡೋಣ ಅಂತ ಹೋಗ್ತೀನಿ, ಓಕೆನಾ. ಟೈರ್ ಪಂಚರ್ ಆಗೋದು ಟೈ ರೋಡಲ್ಲಿ, ಅದಕ್ಕೆ ರೋಡ್ ಮೇಲೆ ನಿಲ್ಲಿಸ್ಬಿಟ್ಟು ಯೂಸ್ ಮಾಡಿ ನೋಡ್ತಾ ಇದ್ದೀನಿ. ಬಟ್ ಇಲ್ಲಿ ಬಂದು ಅದ್ರ ಹತ್ರ ಹೋಗಿ ಏಮ್ ಮಾಡ್ಕೊಂಡು ಹತ್ರ ಹೋದ್ರೇ, ಟೈರ್ ಹತ್ರ ಹೋದ್ರೇ ಪಂಚರ್ ಹಾಕೋದು ಅಂತ ಬರ್ತಾ ಇದೆ. ಕಾರ್ ಒಳಗಡೆ ಕುತ್ಕೊಂಡೆಲ್ಲ ಪಂಚರೆಲ್ಲ ಹಾಕೋಕ್ಕಾಗಲ್ಲ, ಯಾಕಂದರೆ ಒಂದು ಟೈರೆಲ್ಲ ಎಕ್ಸ್ಚೇಂಜ್ ಮಾಡೋ ಥರ ಎಲ್ಲ ಇರುತ್ತೆ ಗೈಸ್. ಏಮ್ನ ಬಂದು ಆ ಟೈರ್ ಮೇಲೆ ಇಟ್ಕೊಂಡು ಕರೆಕ್ಟಾಗಿ ಯೂಸ್ ಅಂತ ಕೊಟ್ಟಿದ ತಕ್ಷಣ ಯೂಸ್ ಅನ್ನೋದು ನೋಡಿ, ಆ ಸೌಂಡ್ ಎಲ್ಲ ಕ್ರೇಜ್ ಆಗಿದೆ ಕೇಳಿಸ್ಕೊಳ್ಳೋಕೆ. ಅವ್ನು ಫಿಟ್ ಮಾಡೋದು ಹಿಂಗೆ ಹಾಕೋದೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಗೈಸ್ ಆನಿಮೇಷನ್ ನೋಡಿ. ಟೈರ್ನ ರಿಯಲ್ ಆಗಿ ಪಂಚರ್ ಆಗಿ ಫಿಟ್ ಮಾಡೋ ಥರ ಇಲ್ಲಿ ನೋಡ್ಕೊಳ್ಳಿ, ಸೌಂಡ್ ಎಲ್ಲ ಯಾವ ಥರ ಕೇಳಿಸುತ್ತೆ ಅಂತ. ಕ್ರೇಜಿನಾ? ಕ್ರೇಜಿಯಾಗಿ ಬಿಟ್ಟಿದ್ದಾನೆ ಗೈಸ್. ಈ ಫ್ಯೂಚರ್ ಎಷ್ಟು ಜನಕ್ಕೆ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ಹಂಗೆ four point O update tricks and tips videos ಆಗ್ತಾ ಹೋಗ್ತಾರಣ ಅನ್ಸ್ಕೊಂತೀನಿ. ನಿಮಗೂ ಇಲ್ಲಿ ನಾನು ಮಾಡೋ ವೀಡಿಯೋಸ್ನೆಲ್ಲ ನೋಡ್ಕೊಂಡು ಹೋದ್ರೆ ನಿಮಗೆ ಫೋರ್ ಪಾಯಿಂಟ್ ಓ ಅಪ್ಡೇಟ್ ಆಡೋದಕ್ಕೆ ಈಸಿ ಆಗುತ್ತೆ ಅನ್ಸ್ಕೊಂತೀನಿ ಗೈಸ್. ನೆಕ್ಸ್ಟು ಏನು ವೀಡಿಯೋಸ್ ಮಾಡಬೇಕಂತ ಒಂದು ಹೇಳಿ, ಓಕೆನಾ. ನಾನು ಇವಾಗ ಎಕ್ಸ್ಪ್ಲೇನ್ ಮಾಡಿದ್ರಲ್ಲಿ ನಿಮಗೆ ಯಾವುದು ತುಂಬ ಇಷ್ಟ ಆಯಿತು, ಪಂಚರ್ ಹಾಕೋದಾ ಇಲ್ಲ ಸೂಪರ್ ಸ್ಮೂತ್ ಬರ್ತಾರೋದಾ, ಯಾವುದು ಏನು ಅಂತ ಒಂದು ಕಮೆಂಟ್ ಮಾಡಿ. ಹಂಗೆ ನಾನು ಮಾಡೋ ವೀಡಿಯೋಸು ಕಂಟೆಂಟ್ಸು ಚೆನ್ನಾಗಿದೀವಾ ಇಲ್ವಾ ಅಂತಲೂ ಒಂದು ಕಮೆಂಟ್ ಮಾಡಿ ಗೈಸ್, ತಿಳ್ಕೊಬೇಕು ನಾನು. ಹಂಗೆ ಎಷ್ಟೊಂದು ವೀಡಿಯೋಸಲ್ಲಿ ನಾನು ಎಷ್ಟೊಂದು ತಿದ್ಕೊಂಡು ವೀಡಿಯೋಸ್ ಮಾಡಬೇಕಲ್ಲ ಗೈಸ್. ಒಂದು ಹೊಸ ಕ್ರಿಯೇಟರಾಗಿ ಬಂದಿದ್ದೀನಿ, ವೀಡಿಯೋ ಕ್ರಿಯೇಟರಾಗಿ ಕನ್ನಡದಲ್ಲಿ ಗೇಮಿಂಗಲ್ಲಿ ಸಪೋರ್ಟ್ ಮಾಡಿ ಗೈಸ್. ಇಷ್ಟೇ ಗೈಸ್, I hope video ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂಡಿರ್ತೀನಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಹಂಗೆ ಎಷ್ಟೊಂದು ಇನ್ಫಾರ್ಮೇಷನ್ ನೋಡೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಂಗೆ ಈ ವಿಡಿಯೋನ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye bye guys, see you soon.